ನಾಡಪ್ರಭು ಕೆಂಪೇಗೌಡರ ಜಯಂತಿ ಆಚರಣೆ ಸಂಬಂಧ ಅಧಿಕಾರಿಗಳು ಹಾಗೂ ಸಂಘ ಸಂಸ್ಥೆಗಳ ಮುಖ್ಯಸ್ಥರೊಂದಿಗೆ ಪೂರ್ವಭಾವಿ ಸಿದ್ಧತಾ ಸಭೆ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ನಡೆಯಿತು. ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯ ಉಪಾಧ್ಯಕ್ಷ ಎಲ್ ಕೃಷ್ಣ, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಮಹಿಳಾ ಅಧ್ಯಕ್ಷೆ ಸುಜಾತ ಕೃಷ್ಣ, ಮುಖಂಡರಾದ ಶಿವಶಂಕರ್, ಅಶೋಕ್, ನೇಗಿಲ ಯೋಗಿ, ಸಮಾಜ ಸೇವಾ ಟ್ರಸ್ಟ್ನ ಅಧ್ಯಕ್ಷ ರಮೇಶ್ ಸೇರಿದಂತೆ ವಿವಿಧ ಸಂಘಟನೆಗಳ ಸದಸ್ಯರು ನಾಡಪ್ರಭು ಕೆಂಪೇಗೌಡರ ಜಯಂತಿ ಆಚರಣೆಯ ಸಂಬಂಧ ತಮ್ಮ ಸಲಹೆ ಸೂಚನೆಗಳನ್ನು ನೀಡಿದರು.
ಲೈಟ್ ಅರೇಂಜ್ಮೆಂಟ್ಸ್ ಮಾಡೋಕೆ ಅಂತ ಅಂದ್ಬಿಟ್ಟು ಕೊನೆ ಕೊನೆ ಹಂತದಲ್ಲಿ ಇದು ಕೈಗೊಂಡ್ರು ನಾವೆಲ್ಲ ಫೋರ್ಸ್ ಮಾಡಾದ್ಮೇಲೆ. ಅದು ಒಂದ್ ಕಡೆ. ಒಂದ್ ಕಡೆ ಎಲ್ಲಾ ಕಡೆನೂ ಕೆಂಪೇಗೌಡ ಜಯಂತಿ ಬಗ್ಗೆಲಿ ಒಂದೊಂದು ಎಲ್ಲಾ ಇಲಾಖೆಗಳಿಗೂ ಎಲ್ಲಾ ಇಲಾಖೆಗಳ ಮೇಲೂ ಲೈಟ್ ಅರೇಂಜ್ಮೆಂಟ್ಸ್ ಮಾಡಿಸೋದು ಒಂದು ವಿಚಾರವಾಗಿ, ಹಾಗೂ ಅದರಲ್ಲಿ ಬಂದು ಭಾಗವಹಿಸಬೇಕು ಅಂತ ನಾವು ನಾವು ಒಕ್ಕಲಿಗರ ಸಂಘಟನೆಯವರು ಹೋಗಿ ಎಲ್ರಿಗೂ ನಾವು ರಿಕ್ವೆಸ್ಟ್ ಮಾಡ್ಕೊಂಡು, ಅದು ನಿಮ್ಮಿಂದಲೇ ಜಿಲ್ಲಾಡಳಿತದಿಂದಲೇ ಆದ ಅಂತಂತ ಪಕ್ಷದಲ್ಲಿ ಅದಿನ್ನು ಉತ್ತಮವಾಗಿರ್ತದೆ ಅಂತ ಅಂದ್ಬಿಟ್ಟು.
ಎಲ್ಲ ಇಲಾಖೆಯವರು ಗಮನ
ಇಲ್ಲಿ ಮೆರವಣಿಗೆ ಹೊರಡಿಸ್ತೀವಿ ಅಂತ ಹೇಳಿದ್ರಿ, ಅದು ಗಮನದಲ್ಲಿದೆ ಸರ್.
ಮಕ್ಕಳ ಕಲ್ಯಾಣ ಈ ವರ್ಷವೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳ ಸಭಾಂಗಣದಲ್ಲಿ ಈ ದಿನ ಸಭೆಯನ್ನು ಕರೆದಿದ್ದಾರೆ. ಇನ್ನೂ ಜಲ್ದಿ ಕರಿಬೇಕಾಗಿತ್ತು ಅಂತ ನಾನು ಕೇಳಿದೆ, ಆದರೆ ಲೇಟಾಗಿ ಮಾಡ್ತಾಯಿದ್ದಾರೆ, ಪರವಾಗಿಲ್ಲ. ಇದೇ ರೀತಿ ನಮಗೆ ಏನಪ್ಪ ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ಅರ್ಥಪೂರ್ಣವಾಗಿ ಮತ್ತು ಅದ್ಧೂರಿಯಾಗಿ ವಿಜೃಂಭಣೆಯಾಗಿ ಮಾಡಬೇಕು ಅನ್ನೋದು ನಮ್ಮ ಅನಿಸಿಕೆ, ನಮ್ಮ ಒಕ್ಕಲಿಗರ ಸಂಘದ ಎಲ್ಲ ಸಲಹೆಗಳು. ಅದೇ ರೀತಿ ಹೋದ ಸಲ ಇಲ್ಲಿಂದ ಮೆರವಣಿಗೆ ಹೊರಟು, ಇಲ್ಲಿಂದ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಕಲಾಮಂದಿರಕ್ಕೆ ಹೋಗಿತ್ತು.
ಜಿಲ್ಲಾಧಿಕಾರಿಗಳ ಕಚೇರಿಯಿಂದ
ಈ ಸಲ ಅಂಬೇಡ್ಕರ್ ಭವನ ಅಂತ ಹೇಳ್ತಾ ಇದ್ರಿ, ಅಲ್ಲೂ ಮಾಡ್ಬೋದು. ಇಲ್ಲಿಂದ ಅಲ್ಲಿವರೆಗೂ ಏನು ಕುಂಭಮೇಳ ಆಗ್ಬೋದು, ಕಲಾ ತಂಡಗಳಾಗ್ಬೋದು, ಮತ್ತು ನಾವು ಏನು ಡೊಳ್ಳು ಕುಣಿತ ಇದರ ಮೆರವಣಿಗೆ ಮುಖಾಂತರ ಸಾಗಿ ಅಲ್ಲಿ ಮೆರವಣಿಗೆಯನ್ನು ಸಾಗಿಸುವುದು ಒಂದಾದರೆ, ಆ ಮುಖ್ಯ ದ್ವಾರಗಳಲ್ಲಿ ಕೆಂಪೇಗೌಡರ ದ್ವಾರ ಬರಬೇಕು. ಮುಂದೆ ಕೋರ್ಟ್ ಹತ್ರ, ಮುಂದೆ ಮತ್ತು ಅಂಬೇಡ್ಕರ್ ಭವನ ಹತ್ರ. ಆ ದ್ವಾರದ ಒಂದು ಶೀರ್ಷಿಕೆ ದೊಡ್ಡದಾಗಿರಬೇಕು ಮತ್ತು ಹಬ್ಬದ ರೀತಿಯ ವಾತಾವರಣದಲ್ಲಿ ಮಾಡಬೇಕು. ಅದೇ ರೀತಿ ನಗರಸಭೆ ವತಿಯಿಂದ ಹಸಿರು ತೋರಣ ತೋರಣಗಳನ್ನು ಕೂಡ ಹೋದ ಸಾರಿ ಮಾಡಿದರು. ಈ ಸಲ ಕೂಡ ತೋರಣಗಳನ್ನು ಕೂಡ ಬೀದಿಗಳಲ್ಲಿ ಸಂಜೆ ಸರ್ಕಲ್ಲು ಮತ್ತು ಮೆರವಣಿಗೆ.
ಮಂಜುನಾಥ್ ನೋಟ್ ಮಾಡ್ಕೊಳ್ಳಿ.
ನಂತರ ಮಾತನಾಡಿದ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ನಾಡಪ್ರಭು ಕೆಂಪೇಗೌಡ ಅವರ ಕೊಡುಗೆ ಸಾಧನೆ ಅಪಾರ, ಅವರ ಮೌಲ್ಯಗಳನ್ನು ಎಲ್ಲರೂ ಅಳವಡಿಸಿಕೊಳ್ಬೇಕು. ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸವನ್ನು ಆಯೋಜಿಸಲಾಗುತ್ತೆ. ಸಂಘ ಸಂಸ್ಥೆಗಳ ಮುಖ್ಯಸ್ಥರು ಹೆಚ್ಚಿನ ಜನರನ್ನ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಸಂಘಟಿಸಬೇಕು. ಜೂನ್ ಇಪ್ಪತ್ತೇಳರಂದು ಬೆಳಗ್ಗೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಿಂದ ಅಂಬೇಡ್ಕರ್ ಭವನದವರೆಗೆ ಮೆರವಣಿಗೆ ನಡೆಯಲಿದೆ. ಮೆರವಣಿಗೆಯಲ್ಲಿ ಡೊಳ್ಳು ಕುಣಿತ, ವೀರಗಾಸೆ ಸೇರಿದಂತೆ ವಿವಿಧ ಕಲಾ ತಂಡಗಳು ಭಾಗವಹಿಸಲಿದೆ. ಇದರೊಂದಿಗೆ ಪೂರ್ಣಕುಂಭ ಹೊತ್ತ ಮಹಿಳೆಯರು ಭಾಗವಹಿಸಿ ಮೆರವಣಿಗೆಗೆ ವಿಶೇಷ ಮೆರುಗು ನೀಡಲಿದ್ದಾರೆ ಎಂದರು. ಹಾಜರಾತಿ ಕಡ್ಡಾಯ. ಸರ್ಕಾರಿ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಕಡ್ಡಾಯವಾಗಿ ಭಾಗವಹಿಸಬೇಕು. ಶಾಲಾ ಕಾಲೇಜುಗಳಲ್ಲಿ ಕಾರ್ಯಕ್ರಮ ಆಯೋಜಿಸಿ ಜಿಲ್ಲೆಯ ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ ಜೂನ್ ಇಪ್ಪತ್ತೇಳರಂದು ನಾಡಪ್ರಭು ಕೆಂಪೇಗೌಡರ ಕೊಡುಗೆಗಳ ಬಗ್ಗೆ ಮಕ್ಕಳಿಗೆ ತಿಳಿಸುವುದರ ಮೂಲಕ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಆಯೋಜಿಸುವಂತೆ ತಿಳಿಸಿದರು.
ಆದಂತಹ ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದೀರಾ. ಇಪ್ಪತ್ತೇಳನೇ ತಾರೀಕು ನಾಡಪ್ರಭು ಕೆಂಪೇಗೌಡರವರ ಜಯಂತಿಯನ್ನ ನಾವು ಜಿಲ್ಲಾಡಳಿತದ ವತಿಯಿಂದ ಅರ್ಥಪೂರ್ಣವಾಗಿ ಮತ್ತೆ ವೈಭವಯುತವಾಗಿ ಮಾಡಲಿಕ್ಕೆ ಎಲ್ಲರ ಸಹಕಾರವನ್ನು ನಾನು ಕೋರ್ತೇನೆ. ಇವತ್ತೇನ್ ಚರ್ಚೆ ಮಾಡಿದ್ದೇವೆ, ಚರ್ಚೆ ಮಾಡಿರೋ ಪ್ರಕಾರ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ಳಿಕ್ಕೆ ನಾವು ಎರಡರಿಂದ ಮೂರು ದಿನ ಮುಂಚೆ ಇನ್ನೊಮ್ಮೆ ಕೂತ್ಕೊಂಡು ನಾನು ಡಿಸ್ಕಸ್ ಮಾಡ್ಲಿಕ್ಕೆ ಹೇಳ್ತೀನಿ. ಬಹಳ ಮುಖ್ಯವಾಗಿ ಬರುವಂತ ಸಾರ್ವಜನಿಕರು ಆ, ಏನು ಜನ ಬರ್ಬೇಕು, ಅದಕ್ಕೆ ತಾವು ಲೀಡ್ ತಗೊಂಡು, ಈಗ ನಮ್ಮ ಕಡೆಯಿಂದ ನಾನು ಎಲ್ಲ ಆಫೀಸರ್ಸ್ಗೆ ನಾನು ಸೂಚನೆ ಕೊಡ್ತೇನೆ, ಬಟ್ ತಮ್ಮ ಕಡೆಯಿಂದ ಲೀಡ್ ತೆಗೆದುಕೊಂಡು ಈಗ ಏನ್ ನಾವು ಬಸ್ ಅರೇಂಜ್ ಮಾಡಿದೀವಿ ಅವ್ರ ಮೂಲಕ ತಾವು ಕರೆ ತರಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೇನೆ. ಮತ್ತೇನೇ ಇದ್ರು ಕೂಡ ನಾವು ರಮೇಶ್ ಅವ್ರ ಹತ್ರ ಡಿಸ್ಕಸ್ ಮಾಡ್ತೀವಿ, ಅಥವಾ ಈಗಲೂ ಕೂಡ ತಾವು ಯಾರಾದ್ರೂ ಬಂದು ನನ್ಗೆ ಸಲಹೆ ಕೊಡೋದಿದ್ರೆ ನನಗೆ ಫೋನಲ್ಲಾದ್ರೂ ಹೇಳ್ಬೋದು, ನಾಗ- ನಾಗರಾಜ್ ಅವ್ರಿಗಾದ್ರೂ ಹೇಳ್ಬೋದು.
ಸಭೆಯಲ್ಲಿ ಅಪರ ಜಿಲ್ಲಾಧಿಕಾರಿ doctor H L Nagaraju, tahsildar doctor Shivakumar Biradar, ನಗರಸಭೆ ಆಯುಕ್ತರಾದ ಆರ್ ಮಂಜುನಾಥ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಾದ ಎಂ ಉದಯ್, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಸಿ ಚಲುವಯ್ಯ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಕೆ ಮೋಹನ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕರಾದ ಎಸ್ ರಾಜಮೂರ್ತಿ, ವಿವಿಧ ಸಂಘ ಸಂಸ್ಥೆಗಳ ಮುಖ್ಯಸ್ಥರಾದ ಮೀರಾ ಶಿವಲಿಂಗಯ್ಯ, ತಗಳಿ ವೆಂಕಟೇಶ್, ಅಶೋಕ್, ಸುಜಾತ ಕೃಷ್ಣ, ನೇಗಿಲ ಯೋಗಿ ರಮೇಶ್, ಚಂದ್ರಶೇಖರ್, ಎಲ್ ಕೃಷ್ಣ, ಶಿವಕುಮಾರ್, ಸೌಭಾಗ್ಯ, ರವೀಂದ್ರ, ಕಾರಸವಾಡಿ ಮಹಾದೇವ ಸೇರಿದಂತೆ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು.